Maggi ಅಷ್ಟೊಂದು ಆರೋಗ್ಯಕ್ಕೆ ಒಳ್ಳೇದು ಅಂತ ನಾನು ಹೇಳುದಿಲ್ಲ, ಸ್ವಲ್ಪ ಅದನ್ನು ಆರೋಗ್ಯವಾಗಿ ಹಾಗೆಯೇ ಸ್ವಲ್ಪ ಟೇಸ್ಟಿಯಾಗಿ ಮಾಡುವ ಅಂತ ಇಲ್ಲಿ ಒಂದು ಪ್ಯಾನ್ ತಗೊಂಡಿದ್ದೇನೆ. ಅದಕ್ಕೊಂದು ಒಂದು ಸ್ಪೂನ್ ಅಷ್ಟು ಎಣ್ಣೆ, ಸಣ್ಣಗೆ ಕಟ್ ಮಾಡಿದ ಬೆಳ್ಳುಳ್ಳಿ ಎರಡೆಸಳು, ಬೆಳ್ಳುಳ್ಳಿ ಸ್ವಲ್ಪ ಫ್ಲೇವರ್ ಬಿಡುವಾಗ ಈರುಳ್ಳಿ, ಈರುಳ್ಳಿಯನ್ನು ಸ್ವಲ್ಪ ಬಾಡಿಸಿ ಕ್ಯಾರೆಟ್, ಕ್ಯಾಪ್ಸಿಕಮ್, ಹಾಗೇನೆ ನಾನು ಇಲ್ಲಿ ಒಂದು ಸ್ವಲ್ಪನೇ ಗ್ರೀನ್ ಚಿಲ್ಲಿ ಹಾಕ್ತಿದ್ದೇನೆ, ತುಂಬ ಖಾರ ಉಂಟು, ಅದಕ್ಕೊಂದು ಅರ್ಧದಷ್ಟು ಗ್ರೀನ್ ಚಿಲ್ಲಿ ಹಾಕ್ತಿದ್ದೇನೆ. ಇದೆಲ್ಲವನ್ನು ಸ್ವಲ್ಪ ಫ್ರೈ ಮಾಡುವ. ತರಕಾರಿ ಎಲ್ಲ ಎಣ್ಣೆಯಲ್ಲಿ ಸ್ವಲ್ಪ ಇಷ್ಟು ಬಾಡಿದ ನಂತರ ಇದಕ್ಕೆ ನಾವು ಮ್ಯಾಗಿಗೆ ಎಷ್ಟು ನೀರು ಹಾಕ್ತೇವೆ ಅಂತ ಗೊತ್ತುಂಟಲ್ವ, ಅಷ್ಟು ನೀರು ಹಾಕಿದ್ರೆ ಆಯ್ತು. ಈಗ ಇದೊಳ್ಳೆ ಕುದಿ ಬರಲಿ, ಕುದಿಲಿಕ್ಕೆ ಶುರುವಾಗಲಿ. ಅಷ್ಟೊತ್ತಿಗೆ ನಾವೊಂದು ಮಸಾಲ ರೆಡಿ ಮಾಡುವ. ಇಲ್ಲಿ ನನಗೆ ಕ್ಯಾಬೇಜ್ ಫ್ರೈ ಮಾಡಲಿಕ್ಕೆ ಮರ್ತೋಯ್ತು, ಈಗ ಸೇರಿಸ್ತಿದ್ದೇನೆ. ಕ್ಯಾಬೇಜ್ ಕೂಡ ಸೇರಿಸ್ಕೊಳ್ಳಿ, ಇಲ್ಲದಿದ್ರೂ ಪರವಾಗಿಲ್ಲ. ಈಗ ಇಲ್ಲಿ ಮಿಕ್ಸಿ ಜಾರಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ, ಹಾಗೇನೊಂದು ಅರ್ಧ ಕಾಯಿಮೆಣಸು, ಒಂದು ತುಂಡು ಶುಂಠಿ, ಎರಡೆಸಳು ಬೆಳ್ಳುಳ್ಳಿ, ಒಂದು ಸಣ್ಣ ಈರುಳ್ಳಿ, ಒಂದು ಅರ್ಧ ಟೊಮೆಟೊ, ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡುವ. ಈ ಗ್ರೈಂಡ್ ಮಾಡಿಟ್ಟ ಮಸಾಲೆ ಇದಕ್ಕೆ ಸೇರಿಸುವ, ಒಂದು ಮಿಕ್ಸ್ ಕೊಡುವ. ಈಗ ಇದಕ್ಕೆ ಸ್ವಲ್ಪನೇ ಚಿಟಿಕೆಯಷ್ಟು ಉಪ್ಪು. ಈಗ ಈ ಮ್ಯಾಗಿಯನ್ನು ಇದಕ್ಕೆ ಸೇರಿಸುವ. ಇನ್ನು ಮ್ಯಾಗಿ ಮಸಾಲೆ ಉಂಟಲ್ಲ, ಅದು ನಿಮಗೆ ಬೇಕಾದ್ರೆ ಹಾಕೊಳ್ಳಿ, ನಾನಿಲ್ಲಿ ಹಾಕುದಿಲ್ಲ, ಅದರಲ್ಲಿ ಟೇಸ್ಟಿಂಗ್ ಪೌಡರ್ ಇರ್ತದೆ, ಅದಕ್ಕೋಸ್ಕರ ಇಲ್ಲಿ ಮ್ಯಾಗಿ ಮಸಾಲ ಪೌಡರ್ ಹಾಕುದಿಲ್ಲ. ಈ ರೀತಿ ಕುದೀತಿರುವಾಗ ಇದಕ್ಕೆ ಸ್ವಲ್ಪ ಚಿಲ್ಲಿ ಪೌಡರ್, ಸ್ವಲ್ಪ ಪೆಪ್ಪರ್, ಸ್ವಲ್ಪ ಗರಂ ಮಸಾಲ. ಮ್ಯಾಗಿ ಬೇಯ್ತಾ ಬರುವಾಗ ಅಥವಾ ಬೆಂದ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಉದುರಿಸಿ ಮಿಕ್ಸ್ ಕೊಟ್ಟು ಸರ್ವ್ ಮಾಡು. ವಾವ್, ನೋಡುವಾಗಲೇ ಕಲರ್ಫುಲ್ಲಾಗಿ ಒಂಥರ ಗ್ರೇವಿ ಗ್ರೇವಿ ಥರ, ನಾವು ಗ್ರೀನ್ ಮಸಾಲ ಗ್ರೈಂಡ್ ಮಾಡಿ ಹಾಕಿ ಹಾಕಿರ್ತೇವಲ್ಲ, ಒಂಥರ ಗ್ರೇವಿ ಗ್ರೇವಿ. ಮತ್ತೆ ಕೆಲವರಿಗೆ ಸ್ವಲ್ಪ ನೀರು ನೀರು ಮ್ಯಾಗಿ ಇಷ್ಟ ಆಗ್ತದೆ, ಕೆಲವರಿಗೆ ಡ್ರೈ. ನಮಗೆ ಸ್ವಲ್ಪ ಡ್ರೈಯೇ ಇಷ್ಟ, ಹಾಗಾಗಿ ಡ್ರೈ ಮಾಡಿದ್ದೇನೆ. ಇಲ್ಲಾಂದ್ರೆ ಸ್ವಲ್ಪ ನೀವು ಒಂಥರ ನೀರು ನೀರು ಮಾಡ್ಬೋದು, ಸುರ್ರ ಅಂತ ಹೇಳಿಲಿಕ್ಕೆ ಅದು ಕೂಡ ಒಳ್ಳೇದಾಗ್ತದೆ.
Maggi ಸಖತ್ತಾಗಿ ಬಂದಿದೆ, ಸೂಪರ್ ಆಗಿದೆ. ನಾನು ತಿಂತಿರುವಾಗ ನೋಡುವಾಗಲೇ ನಿಮಗೆ ಗೊತ್ತಾಗಿರ್ಬೋದು, ನಾನು ಮುಗಿಬಿದ್ದು ತಿಂತಾ ಇದ್ದೇನೆ. ಒಮ್ಮೆ ಟ್ರೈ ಮಾಡಿದ್ದು ಸಖತ್ ಸೂಪರ್ ಆಗ್ತದೆ. ಸ್ವಲ್ಪ ಆರೋಗ್ಯವಾಗಿ ಇರ್ತದೆ ಮಕ್ಕಳಿಗೆ ಕೊಡುವಾಗ. ಟೂ.